ನಮಸ್ಕಾರ ಎಲ್ರಿಗೂ, welcome back to my channel. So previous ವಿಡಿಯೋನಲ್ಲಿ ನಾನು ಗಾರ್ಡನ್ ಅಪ್ಡೇಟ್ ಕೊಟ್ಟಿದ್ದೆ. ಸೊ ಇವಾಗ ಗಾರ್ಡನಲ್ಲಿ ಸ್ವಲ್ಪ ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ನೋಡಿ, ಇದೆಲ್ಲ ಕೊತ್ತಂಬರಿ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ಅಂತ. ಸೊ ಇಲ್ಲಿ ಒಂದೇ ಒಂದು ಪಾಲಕ್ ಗಿಡ ಇದೆ ಆ್ಯಂಡ್ ಇದು ಸೀಡ್ಸ್ಗೋಸ್ಕರ ಬಿಟ್ಟಿದ್ದೀನಿ. ಸೀಡ್ಸ್ ಕೂಡ ಆಗ್ತಾ ಇದೆ, ಬಟ್ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅದು. ಇದು ಮಲ್ಬೆರಿ ಪ್ಲಾಂಟ್. ಸೊ ಬೇಸಿಕಲಿ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲಿ ನಾನು ರೀಲ್ಸ್ ಪೋಸ್ಟ್ ಮಾಡಿದಾಗ ಮಲ್ಬೆರಿ ಪ್ಲಾಂಟ್ ಬಗ್ಗೆ ತುಂಬ ಜನ ಹೇಳ್ತಾ ಇರ್ತಾರೆ, ಫ್ರೂಟಿಂಗ್ ಇನ್ನೂ ನಮ್ಮ ಗಿಡದಲ್ಲಿ ಆಗಿಲ್ಲ ಅಂತ. ಮೇಜರ್ ನಾನು ರೆಗ್ಯುಲರ್ ಆಗಿ ಸೀಸನ್ ಆದಮೇಲೆ ಏನು ಮಾಡ್ತೀನಿ, ಎಲ್ಲ ಎಲೆಗಳನ್ನೂ ನಾನು ರಿಮೂವ್ ಮಾಡ್ಕೊಂಬಿಡ್ತೀನಿ, ಪ್ರೂನಿಂಗ್ ಮಾಡ್ತೀನಿ. ಸೊ ಹಾಗಾಗಿ ಚೆನ್ನಾಗಿ ನಂಗೆ ನೆಕ್ಸ್ಟ್ ಸೀಸನ್ಗೆ ಬರ್ತಾ ಇದೆ. ಆ್ಯಕ್ಚುಲಿ ಇದು ಒಂದು ಚಿಕ್ಕ ಕಟ್ಟಿಂಗ್ ತಂದಿದ್ದು ನಾನು. ಈಗ ಕಟ್ಟಿಂಗಿಂದ ಮೂರು ಗಿಡಗಳಾಗಿದೆ. ಇದು ಎಲ್ಲೋ ಕನಕಾಂಬ್ರ ಹೂವೆಲ್ಲ ಬಿಡಿಸಿದ್ದೆ. ಸೊ ಇವಾಗ ಯಾವುದೂ ಹೂವು ಇಲ್ಲ ಅದರಲ್ಲಿ. ಇಲ್ಲಿ ನೋಡಿ, ಮಲ್ಬೆರಿ ಪ್ಲಾಂಟಲ್ಲಿ ಈ ಸೀಸನಲ್ಲಿ ಸ್ವಲ್ಪ ಹಣ್ಣುಗಳು ಜಾಸ್ತಿನೇ ಸಿಕ್ಕಿದೆ ರೆಗ್ಯುಲರ್ ಸೀಸನ್ಗಿಂತ. ಇಲ್ಲಿ ನೋಡಿ, ಇದು ಇನ್ನೊಂದು ಗಿಡ, ಇದರಲ್ಲಂತೂ ತುಂಬ ಚೆನ್ನಾಗಿ ಬಂದಿದೆ. ಇದು fifteen into fifteen inches grow ಬ್ಯಾಗ್ನಲ್ಲಿ ಇರೋದು. ನೋಡಿ, ಈ ಥರ ಇದ್ರೆ ಸ್ವಲ್ಪ ಹುಳಿ ಇರುತ್ತೆ, ಪೂರ್ತಿ ಬ್ಲ್ಯಾಕ್ ಕಲರ್ ಆದರೆ ಸ್ವಲ್ಪ ಸ್ವೀಟ್ ಇರುತ್ತೆ ಹಣ್ಣಿದು. ಸುಮಾರಷ್ಟು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಗಟ್ಟಿ ಇದೆ ಪ್ಲಾಂಟ್ ಕೂಡ. ಇದು ಸ್ಟೆಮ್ ಕಟ್ಟಿಂಗಲ್ಲೇ ನಾನು ಬೆಳೆಸಿರೋದು. ಇದು ಅರಶಿನ ಆ್ಯಂಡ್ ಇದು ಈರುಳ್ಳಿ. ಆ್ಯಕ್ಚುಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮನೇಲಿ ಸ್ವಲ್ಪ ಮೊಳಕೆ ಬಂದಿರೋ ಈರುಳ್ಳಿ ಇತ್ತಲ್ಲ, ಅದನ್ನೇ ಹಾಕಿದ್ದೆ. ಆ್ಯಂಡ್ ಇದು ಕೊತ್ತಂಬರಿ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇನ್ನು ಒನ್ ವೀಕ್ನಲ್ಲಿ ಸ್ವಲ್ಪ ಹಾರ್ವೆಸ್ಟ್ ಕೂಡ ಮಾಡ್ಕೊಬೋದು. ಇದು ಟೊಮ್ಯಾಟೊ ಗಿಡ, ಹೂವಾಗಿದೆ. ಟೊಮ್ಯಾಟೊ ಗಿಡ ಇವಾಗ ಎರಡು ಇದೆ.
ನೋಡಿ, ಇದು ಪುದೀನ. ನಾರ್ಮಲ್ ಅಂಗಡಿಯಿಂದ ತಂದಿದ್ದ ಪುದೀನ ಆಯ್ತಲ್ಲ, ಅದರಲ್ಲಿ ಯಾವ್ದ್ಯಾವುದು ಸ್ವಲ್ಪ ದಪ್ಪ ಇದೆ ಸ್ಟೆಮ್ಸ್, ಅದನ್ನು ಹಾಕಿದ್ದೆ. ನೋಡಿ, ತುಂಬ ಚೆನ್ನಾಗಿ ಚಿಗುರಿದೆ. ಇದು ಸೇವಂತಿಗೆ ಗಿಡ, ತುಂಬ ಚಿಕ್ಕ ಚಿಕ್ಕ ಸೇವಂತಿಗೆ ಬಿಡುತ್ತೆ ಈ ಥರ, ತುಂಬ ಮೊಗ್ಗಾಗಿದೆ. ಪ್ರಾಬಬ್ಲಿ ಇನ್ ಫಿಫ್ಟೀನ್ ಡೇಸ್ನಲ್ಲಿ ಅದೆಲ್ಲ ಹೂವಾಗತ್ತೆ ಅಂತ ಅಂದ್ಕೊತೀನಿ. ಇದು ನೋಡಿ, ಅರಶಿನದ ಎಲೆ ಎಷ್ಟು ಚೆನ್ನಾಗಿದೆ, ಎಷ್ಟು ಫ್ರೆಶ್ ಆಗಿದೆ. ಆ್ಯಂಡ್ ಅದೇ ಗ್ರೋ ಬ್ಯಾಗ್ನಲ್ಲಿ ಪುದೀನ ಇದೆ. ರೆಗ್ಯುಲರಾಗಿ ಮಳೆ ಬೀಳ್ತಿರೋದ್ರಿಂದ ಈ ಥರ ಸ್ವಲ್ಪ ವೇಸ್ಟ್ ಗಿಡಗಳೆಲ್ಲ ತುಂಬ ಬಂದುಬಿಟ್ಟಿದೆ. ನೋಡಿಕೊಂಡು ಇದನ್ನು ರಿಮೂವ್ ಮಾಡ್ಕೊಬೇಕು. ಆ್ಯಂಡ್ ಇಲ್ಲೂ ನೋಡಿ ಪುದೀನ ಎಷ್ಟು ಫ್ರೆಶ್ ಆಗಿದೆ. ಇದು ಮೆಣಸಿನ್ಕಾಯಿ ಗಿಡ, ಮೆಣಸಿನ್ಕಾಯಿ ಕೂಡ ಇವಾಗ ಅಷ್ಟೇ ಆಗ್ತಾ ಇದೆ.
ಇಲ್ಲಿ ಇನ್ನೊಂದು ಮೆಣಸಿನ್ಕಾಯಿ ಗಿಡ ಇದೆ ನೋಡಿ. ಒಂದು ಮೆಣಸಿನ್ಕಾಯಿ ಹಣ್ಣು ಕೂಡ ಆಗಿದೆ. ಇದು ಆ್ಯಕ್ಚುಲಿ ಇಲ್ಲಿ ಪ್ರೀವಿಯಸ್ ಆಗಿ ನೋಡ್ಕೊಂಡಿರಲಿಲ್ಲ, ಸೊ ಹಾರ್ವೆಸ್ಟ್ ಮಾಡ್ಕೊಂಡಿಲ್ಲ. ಆ್ಯಂಡ್ ಹಿಂದೆ ಟೊಮೆಟೊ ಗಿಡ ಇದೆ, ಅದ್ರಲ್ಲಿ ಒಂದು ಟೊಮೆಟೊ ಹಾಳಾಗಿತ್ತು, ಸೊ ಹಾಗಾಗಿ ರಿಮೂವ್ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲ ಪುಟ್ಟ ಪುಟ್ಟ ಟೊಮೆಟೊ ಇದೆ, ಮೂರಿದೆ. ಸೊ ಸದ್ಯಕ್ಕೆ ಎರಡೇ ಟೊಮೆಟೊ ಗಿಡ ಇರೋದು ನನ್ನ ಗಾರ್ಡನ್ನಲ್ಲಿ. ಇದು ರೋಸ್ ಪ್ಲಾಂಟ್, ಪನ್ನೀರ್ ರೋಸ್ ಇದು. ಇದು ಒಂದೇ ವೆರೈಟಿ ನನ್ನ ಹತ್ರ ಸದ್ಯಕ್ಕಿರೋದು. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇದು ಇನ್ನೊಂದು ಟೊಮೆಟೊ ಗಿಡ, ಈಗಷ್ಟೇ ಹೂವು ಆಗ್ತಾ ಇದೆ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ, ಇದು ಅಷ್ಟೇ ನೋಡಿ ಇವಾಗ ಫ್ಲವರಿಂಗಲ್ಲಿದೆ. ಆ್ಯಂಡ್ ಇದು ಮೆಣಸಿನ್ಕಾಯಿ ಗಿಡ ನೋಡಿ ಎಷ್ಟೊಂದಾಗಿದೆ. ಮೇನಾಗಿ ಇಲ್ಲಿ ಎರಡು ವೆರೈಟಿ ಇದೆ ನೋಡಿ, ಇದು ಬೇರೆ ವೆರೈಟಿ. ಇದು ಸೂರ್ಯಮುಖಿ ಚಿಲ್ಲೀಸ್ ಅಂತ ಹೇಳ್ತಾರಲ್ಲ ಅದು. ಸೊ ಅಪ್ವರ್ಡ್ ಡೈರೆಕ್ಷನಲ್ಲಿರುತ್ತೆ ಈ ಮೆಣಸಿನ್ಕಾಯಿ. ಆ್ಯಂಡ್ ಇನ್ನೊಂದು ಇದು normal variety. Presently I think ನನ್ನ ಹತ್ರ ಒಂದು ನಾಲ್ಕರಿಂದ ಐದು ಗಿಡ ಇರ್ಬೋದು ಮೆಣಸಿನ್ಕಾಯಿ. ಅದರಲ್ಲಿ I think ಎರಡರಿಂದ ಮೂರು ಗಿಡ ಇವಾಗ ಹಾರ್ವೆಸ್ಟ್ ಮಾಡ್ಕೊಬೋದು, ಆ ಥರ ಮೆಣಸಿನ್ಕಾಯಿ ಬಿಡ್ತಾ ಇದೆ. ಆ್ಯಂಡ್ ಇದು ಟೊಮೆಟೊ. ಇಲ್ಲಿ ನೋಡಿ, ಇದು ಕಾಕ್ಟಾ ಹೂವು ಎಷ್ಟು ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಟ್ವೆಲ್ವ್ ಇಂಚಸ್ ಇಲ್ಲ ಫಿಫ್ಟೀನ್ ಇಂಚಸ್ ಗ್ರೋ ಬ್ಯಾಗ್ನಲ್ಲಿ ಇರ್ಬೋದು. ಸೊ ಹಾಗಾಗಿ ಸ್ವಲ್ಪ ಫ್ಲವರಿಂಗ್ ಕಡಿಮೆ ಇದೆ. ಇದನ್ನೇನಾದ್ರು ನೆಲಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದು ಫ್ರೆಂಚ್ ಮೆರಿಗೋಲ್ಡ್ ಆರೆಂಜ್ ಕಲರ್, ಈಗಷ್ಟೇ ಮಳೆ ಬಂದು ನಿಂತಿರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಎಲ್ಲ ಗಿಡಗಳು ಫ್ರೆಶ್ ಆಗಿ. ಇನ್ನೊಂದು ರೋಸ್ ಬಿಟ್ಟಿತ್ತು, ಅದು ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಹೂಗಳನ್ನ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ, ತುಂಬ ಕಲರ್ಫುಲ್ಲಾಗಿ ಕೂಡ ಕಾಣ್ತಾ ಇರತ್ತೆ ಹಾಗಾಗಿ. ಆ್ಯಂಡ್ ಕಾಕ್ಟಾ ಹೂವಿಂದು ಮೊಗ್ಗು ಸುಮಾರಷ್ಟಾಗಿದೆ ನೋಡಿ. ಸೊ ನಾಳೆ ಅಷ್ಟೊತ್ತಿಗೆ ಇದೆಲ್ಲ ಅರಳುತ್ತೆ. ಇದು ಕೂಡ ನಾನು ಆನ್ಲೈನಲ್ಲಿ ಸ್ಟೆಮ್ ಕಟ್ಟಿಂಗ್ಗೆ ತರಿಸಿದ್ದು, ತುಂಬ ಚೆನ್ನಾಗಿ ಬಂತು. ಇದು ಹಿತ್ಲವರೆಕಾಯಿ ಹಾರ್ವೆಸ್ಟ್ ಮಾಡ್ಕೊಂಡಿರಲಿಲ್ಲ, ಸೊ ತುಂಬ ಒಣಗಿಬಿಟ್ಟಿದೆ. ಸೀಡ್ಸ್ಗೋಸ್ಕರ ತುಂಬ ಡ್ರೈ ಆಗಿರೋದು ಹಾಗೆ ಬಿಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇದ್ರ ಪಕ್ಕದಲ್ಲಿರೋದು ಇನ್ನೊಂದು ಆಗಲೇ ತೋರಿಸಿದ್ನಲ್ಲ ಮಲ್ಬೆರಿ ಪ್ಲಾಂಟು, ಅದಕ್ಕೆ ಇದು ಹಬ್ಬಿದೆ ಇಲ್ಲಿ ನೋಡಿ. ಅದಕ್ಕೆ ಇದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಬಿಟ್ಟರೆ ಮತ್ತು ಡ್ರೈ ಆಗುತ್ತೆ. ಮತ್ತು ಸೀಡ್ಸಿಗೆ ಅಷ್ಟೊಂದು ಅವಶ್ಯಕತೆ ಇರಲ್ಲ, ಒಂದು ಎರಡು ಸೀಡ್ಸ್ ಇದ್ದರೆ ಸಾಕು, ತುಂಬ ಹೆಲ್ದಿಯಾಗಿರೋದು. ಸೊ ಎಲ್ಲೆಲ್ಲಿ ಬಿಟ್ಟಿದೆ ಅಲ್ಲೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನೂ ಸುಮಾರಷ್ಟು ನೋಡಿ ಈ ಥರ ಹೂಗಳಾಗಿದೆ. ಸೊ ಪ್ರಾಬ್ಲಿ ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಇದನ್ನು ಹಾರ್ವೆಸ್ಟ್ ಮಾಡ್ಕೊಬೋದು. ನೋಡಿ ಇಲ್ಲೂ ಸ್ವಲ್ಪ ಆಗ್ತಾಯಿದೆ. ಇದು ಕ್ರೀಪರ್ ವೆರೈಟಿ ಆಗಿರೋದ್ರಿಂದ ಅಕ್ಕಪಕ್ಕ ಗಿಡಗಳಿಗೆಲ್ಲ ಹಬ್ಕೊಂಡಿರತ್ತೆ. ಆ್ಯಂಡ್ ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಸೊ ಎಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇಲ್ಲ, ಲೈಕ್ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಬೇಕಾದಾಗ ಬಂದು ಫ್ರೆಶ್ ಆಗಿಯೇ ಹಾರ್ವೆಸ್ಟ್ ಮಾಡಿಕೊಂಡು ಯೂಸ್ ಮಾಡ್ಕೊಬೋದು. ಹಾಗಾಗಿ ನೋಡಿ, ಕೊತ್ತಂಬರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ಮನೇಲಿ ಈಸಿಯಾಗಿ ಇದನ್ನೆಲ್ಲ ಆರಾಮಾಗಿ ನಾವು ಬೆಳೆಸ್ಬೋದು. ಮೆಣಸಿನ್ಕಾಯಿ ಗಿಡ ಇರ್ಬೋದು, ಒಂದು ನಾರ್ಮಲ್ ಪಾಟ್ನಲ್ಲಿ ಬೆಳೆಸ್ಬೋದು, ನೈನ್ ಇಂಚಸ್ ಪಾಟ್ನಲ್ಲೂ ಆರಾಮಾಗಿ ಬರುತ್ತೆ ಅದು. ಅದು ಬಿಟ್ಟರೆ ಕೊತ್ತಂಬರಿ ಕೂಡ ಬರುತ್ತೆ. ಮೆಂತ್ಯ ಸೊಪ್ಪು ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಬೆಳೆಸ್ಬೋದು. ಸೊ ಇದನ್ನೆಲ್ಲ ಸ್ವಲ್ಪ ಚಿಕ್ಕ ಜಾಗ ಇದ್ರೂ ಆರಾಮಾಗಿ ನಾವು ಬೆಳೆಸ್ಬೋದು. ಸೊ ಇದು ಎಳ್ಳಿಕಾಯಿ ಗಿಡ. ಇದು ಸೀಡ್ಸ್ ಇರುತ್ತಲ್ಲ ಕಿಚನ್ ವೇಸ್ಟು, ಹಾಗೆ ಬಂದಿರೋದು. ತುಂಬ ಹೆಲ್ದಿಯಾಗಿ ಬಂದಿದೆ, ಬಟ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳಕ್ಕಾಗ್ತಾಯಿಲ್ಲ, ತುಂಬ ಮುಳ್ಳಿರುತ್ತೆ ಅದರಲ್ಲಿ. ಸೊ ಇನ್ನು ಮುಂದೆ ನೋಡ್ಬೇಕು ಅದನ್ನು ಹೇಗೆ ಬೇರೆ ದೊಡ್ಡ ಗ್ರೋ ಬ್ಯಾಗಿಗೆ ಹಾಕಬೇಕು ಅಥವಾ ಕೆಳಗಡೆ ಹಾಕಬೇಕು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಹಿತ್ತಲ ಅವರೆಕಾಯಿ ಗಿಡ ಎಲ್ಲೆಲ್ಲಿ ಹಬ್ಬಿದೆ ಅಲ್ಲೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಈ ಸಲ ಹಾರ್ವೆಸ್ಟ್ ಮಾಡ್ಕೊಳೋದು ಲೇಟ್ ಆಗಿದ್ದರಿಂದ ಈ ಥರ ಆಗಿದೆ, ಸ್ವಲ್ಪ ಡ್ರೈ ಆದಂಗೆ ಆಗಿದೆ. ಸೊ ಈ ಗಿಡ ಹಾಕ್ಕೊಂಡ್ರೆ almost throughout the season, ಅಂದರೆ ಒಂದು ಎರಡರಿಂದ ಮೂರು ತಿಂಗಳು ಆ ಸೀಸನ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಆರಾಮಾಗಿ ನಮಗೆ ಒಳ್ಳೆ ಈಲ್ಡೇ ಕೊಡುತ್ತಿದು. ಆ್ಯಂಡ್ ಇದು ದಾಸವಾಳದ ಗಿಡ, ಅಲ್ಲಿಗೂ ಹಬ್ಬಿದೆ ಇದು, ಅದನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಗಿಡಗಳು ಆ್ಯಕ್ಚುಲಿ ಹೆಲ್ದಿಯಾಗಿರತ್ತೆ, ಬಟ್ ಮಳೆಗಾಲ ಬಂದಾಗ ಸ್ವಲ್ಪ ಹುಷಾರಾಗಿರ್ಬೇಕು, ಅಥವಾ ಚಳಿಗಾಲದಲ್ಲಿ, because ತುಂಬ ಹುಳಗಳು ಈ ಗಿಡಕ್ಕೆ ಬರುತ್ತೆ. ಸ್ಪೆಷಲಿ ಹಿತ್ತಲ ಅವರೆಕಾಯಿ ಗಿಡಕ್ಕೆ. ಪ್ರೀವಿಯಸ್ ಸೀಸನಲ್ಲಿ ನಾನು ಕಂಪ್ಲೀಟ್ ಸ್ಟೆಮ್ನೇ ಕಟ್ ಮಾಡಿದ್ದೆ, because ತುಂಬ ಹುಳ ಆಗ್ತಿತ್ತು, ಮಿಲಿಬಗ್ಸ್ ಅಟ್ಯಾಕ್ ಎಲ್ಲ ತುಂಬ ಜಾಸ್ತಿ ಆಗ್ತಿತ್ತು ಅಂತ. ಆ್ಯಂಡ್ ಇದು ಬೋಗನ್ವಿಲ್ಲ, ಈಗಷ್ಟೇ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆಲ್ರಿಗೂ ಈ ಚಿಕ್ಕ ಹಾರ್ವೆಸ್ಟ್ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸ್ವಲ್ಪ ಮಲ್ಬೆರೀಸ್ ಇರ್ಬೋದು, ಸ್ವಲ್ಪ ಹೂವು, ಹಿತ್ತಲ ಅವರೆಕಾಯಿ ಮತ್ತು ಮೆಣಸಿನ್ಕಾಯಿ ಇಷ್ಟು ಹಾರ್ವೆಸ್ಟ್ ಮಾಡಿಕೊಂಡೆ. Thank you so much for watching.